ಆತ್ಮೀಯ ಬಂಧುಗಳೇ, ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ನಿಮ್ಮ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟು ತ್ರೀಯಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ ಮತ್ತೊಂದು ಕನ್ನಡ ಪದಬಂಧ, ಪದಬಂಧ ಅರವತ್ತೇಳು. ಪದಬಂಧ ಬಿಡಿಸಲು ಬೇಕಾದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭ ಮಾಡೋಣ. ಸರಿ ಸಮ ಅಲ್ಲವಿದು ಒಂದು ಮೂರು ಐದು ಇತ್ಯಾದಿಯಾದ ಸಂಖ್ಯೆಯು. ಬೆಸ. ಮಟ್ಟಸವಾಗಿ ಚಪ್ಪಟೆಯಾಗಿ ಒಂದೇ ರೀತಿ ಇರುವುದು. ಸಮ. ಇಲ್ಲೇ ಇತ್ತು ನಾಲಿಗೆಯ ತುದಿಯಲ್ಲೇ, ಜ್ಞಾಪಕ ಬರುತ್ತಿಲ್ಲ ನೋಡಿ. ಮರೆವು. ಕೊನೆಗೆ ಕತೆ ಕಟ್ಟಿ ಕೂತರೂ ಜಾಗದಲ್ಲಿ ಎಚ್ಚರಿಕೆಯಿಂದ ಇರುವುದು. ಜಾಗರೂಕತೆ. ಸದಾ ಮಾತ್ಮಾತಿಗೆ ಕಿರುಚಿಕೊಳ್ಳುವ ಗಯ್ಯಾಳಿ, ಮಾತಿನ ರಾಣಿ ಸರಸ್ವತಿ ಬೇರೆ ಕೊನೆಗೆ. ಗಟವಾಣಿ. ಇದೇನು ದಿನವೂ ಬರುವುದಲ್ಲ, ಬರುವುದು ಹನ್ನೆರಡು ತಿಂಗಳಿಗೆ. ವಾರ್ಷಿಕ. ಕರದಲ್ಲಿ ನಿಖರವಾಗಿ ಕರುಣೆ ಅನುಕಂಪ ಮೂಡಿಬರುವುದು. ಕನಿಕರ. ಕೈಲಾಸಂ ಅವರ ಕಾಕೋತ್ವ ಳಿ.
ಕೋಳಿ. ಕೆಲಸದಲ್ಲಿನ ಹಗಲು ರಾತ್ರಿ ಶಿಫ್ಟು, ಸೈನ್ಯ, ಭಾಷೆಯೂ ಹೌದು. ಪಾಳಿ. ಕುಡಿಯಲಾಗುವ ದ್ರವ ಪದಾರ್ಥ. ಪಾನೀಯ. ಮೆಟ್ಟಿಲು ಹತ್ತಿ ಸರ್ಪದಿಂದ ಇಳಿವ ಏರಿಳಿತದ ಪರಮಪದ ಸೋಪಾನದ ಆಟ. ಹಾವು ಏಣಿ. ಹಕಾರನ ಬಾಯಲ್ಲಿ ತಿರುಗುವ ಆರಾಮ. ಹಾರಾಮ. ಎಲವೋ ಚುಂಬಕ ಪ್ರಿಯಕರ ಎಂದರೆ ಸಿಗುವ ಪ್ರೈವಸಿ. ಏಕಾಂತ. ಸತ್ವದ ದಾರಿ ತೋರುವ ಫಲ ಮಿಶ್ರಣವೂ ದ್ರವ್ಯ ಗುಣಲಕ್ಷಣ ವರ್ತನೆ ತಿಳಿಸುವ ಶಾಸ್ತ್ರವು. ರಸಾಯನ. ದುಡ್ಡಿನೊಂದಿಗೆ ಬಂದಂತೆ ಕಂಡು ಫಲಕಾರಿಯಾದುದು, ಸಫಲವಾದುದು. ಸಾರ್ಥಕ. ನೀ ಹ್ಯಾಂಗ ನೋಡಿದರೂ ಅದೇ ನೃತ್ಯ ನಾಟ್ಯವೇ ಇದು. ನರ್ತನ. ಒಂದು ಧರ್ಮ ಪಂಥ ಬಿಟ್ಟು ಮತ್ತೊಂದಕ್ಕೆ ಸೇರುವುದು.
ಮತಾಂತರ. ಆನಂದ, ಸಂಧ್ಯಾ, ಕಾಳಿಕಾ, ತ್ರಿಪುರ, ಗೌರಿ, ಸಂಹಾರ, ಉಮಾ ಪ್ರಕಾರದ ಶಿವನರ್ತನ. ತಾಂಡವ. You are ಅನಂತಮೂರ್ತಿಯವರ ಕಾದಂಬರಿ. ಭವ. ಭೀತಿ, ಹೆದರಿಕೆ, ದಿಗಿಲು. ಭಯ. ವೀಕೆಂಡು ಬಂತಮ್ಮ, ರಜಾ ದಿನವಮ್ಮ, ಮಜಾ ಮಾಡಮ್ಮ. ರವಿವಾರ. ವಿಜ್ಞಾನವೇ ಇವರ ವೃತ್ತಿ ಪ್ರವೃತ್ತಿ. ಉದಾಹರಣೆಗೆ ಡಾಕ್ಟರ್ ಕಸ್ತೂರಿ ರಂಗನ್. ವಿಜ್ಞಾನಿ. ಮಧ್ಯದಲ್ಲಿ ಕಸ ಹೊಂದಿದ್ದರೂ ವಿನ ಆಗುವ ಬೆಳವಣಿಗೆ ಉತ್ಕರ್ಷ. ವಿಕಸನ. ಪ್ರೀತಿಯ ವಿನಯ್ ಯೋಗ ಮಾಡುತ್ತಾ ಮಾಡುವ ಬಳಕೆ, ವಿತರಣೆ, ಹಂಚುವಿಕೆ. ವಿನಿಯೋಗ. ಹೀಗಾದರೆ ಇದು ಢೀಲಾ ಢೀಲಾ, ಲೂಸು ಲೂಸು. ಸಡಿಲ. ರಿದಂ ಪ್ರಕಾರ ಹಾಡುತ್ತಾ ದೇವಾಲಯಕ್ಕೆ ಹೋದರೂ ಕೊನೆಗೆ ನಾಶ ಆಗುವುದೇ?
ಲಯ. ಕಾಲನಿಯಮನ ಮಾಡುವಲ್ಲಿ ಎತ್ತಿದ ಕೈಯವನು ಈ ಜವರಾಯಪ್ಪ. ಯಮ. ಸೋತು ಆಸರೆ ಬೇಡುವಿಕೆ, ಗತಿ ನೀನಲ್ಲದೆ ಬೇರಿಲ್ಲ ಎಂಬ ನಮನ, ಭಕ್ತಿ. ಶರಣಾಗತಿ. ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.